ಪ್ರಕೃತಿ ಹೊರ ಜಗತ್ತು ಅದು ಒಂದು ರೀತಿ ಇರುವುದೇ ಇಲ್ಲ. ಬದಲಾವಣೆ ಅನ್ನುವಂಥದ್ದೇ ಜಗತ್ತಿನ ನಿಯಮ. ಪ್ರಕೃತಿಯ ನಿಯಮ ಅನ್ನುವಂಥದ್ದೇ ವಿಕೃತಿ, ವಿಕಾರಗೊಳ್ತಾನೆ ಇರೋದು. ಆ ವಿಕಾರಗೊಳ್ಳುವಂತಹ ಪ್ರಕ್ರಿಯೆಯಲ್ಲೂ ಕೂಡ ಗಿಡ ಮರಗಳು, ಪ್ರಾಣಿಗಳು ಅವುಗಳು ಯಾವುದು ಗಲಾಟೆ ಮಾಡಲ್ಲ ಸ್ವಾಮಿ. ಅವುಗಳ ಒಂದು ಸ್ವಧರ್ಮ ಅನ್ನುವಂಥದ್ದೇನುಂಟು ಆ ಸ್ವಧರ್ಮಕ್ಕೆ ಸರಿಯಾಗಿ ನಡೀತಾ ಇರ್ತವೆ. ರವಿ ಆಫ್ ಬೇಡ. ಆದರೆ ಮನುಷ್ಯ ಒಬ್ಬ ಮಾತ್ರ, ಮನುಷ್ಯ ಅನ್ನುವ ಒಂದು ಪ್ರಾಣಿ ಮಾತ್ರ ಕೃತ, ತ್ರೇತ, ದ್ವಾಪರ, ಈಗ ಕಲಿಯುಗ. ಆವತ್ತಿನಿಂದ ಇವತ್ತಿನ ತನಕವೂ ಪ್ರಪಂಚದ ಸೃಷ್ಟಿಯ ಎಲ್ಲ ವ್ಯವಸ್ಥೆಯನ್ನು ಏರುಪೇರು ಮಾಡುವವನು, ತಾಳ ತಪ್ಪಿಸುವವನು ಮನುಷ್ಯ ಒಬ್ಬ ಮಾತ್ರ. ನಾವೆಲ್ಲ ತಿಳ್ಕೊಂಡದ್ದೇನು, ಸ್ವಾಮೀಜಿ ಅಲ್ಲ ಪುರಾಣದಲ್ಲೆಲ್ಲ ಹೇಳಿದ್ದಲ್ವಾ, ಏನು ಅದು ರಾಕ್ಷಸರು ಅಂತೇಳಿ. ರಾಕ್ಷಸರನ್ನುವ ಜಾತಿ ಇಲ್ಲ, ರಾಕ್ಷಸರು ಅನ್ನುವಂಥ ಜಾತಿ ಇಲ್ಲ. ಮನುಷ್ಯನೇ ರಾಕ್ಷಸನಾಗುವುದು. ಸಾಕ್ಷರ ಒಳ್ಳೆಯವನು, ಅದನ್ನೇ ಉಲ್ಟಾ ಮಾಡಿ ರಾಕ್ಷಸ. ಸಾಕ್ಷರ, ಸಾಕ್ಷರ, ರಾಕ್ಷಸ ಅಷ್ಟೇ.
ದೇವದಾನವರ ರಣರಂಗ ಮಾನವ ಹೃದಯ. ನಮ್ಮ ಮನಸ್ಸು ಬುದ್ಧಿಯಲ್ಲಿ ಎರಡೂ ಗುಣಗಳುಂಟು. ಎರಡು ಗುಣಗಳಂದ್ರೇನು? ದೈವಿ ಗುಣ, ಸತ್ವಗುಣ ನಮ್ಮಲ್ಲಿ ಬೇಕಾದಷ್ಟಿದೆ. ರಜೋಗುಣ, ಕೆಟ್ಟ ಗುಣ, ತಮೋಗುಣ ಬೇಕಾದಷ್ಟಿದೆ ಸ್ವಾಮಿ. ಎಲ್ಲಿ? ನಾವು ತಿನ್ನುವ ಆಹಾರದಲ್ಲೇ ಇದೆ, ನಾವು ಉಸಿರಾಡುವ ಗಾಳಿಯಲ್ಲೇ ಇದೆ, ನಾವು ಕುಡಿಯುವ ನೀರಲ್ಲೇ ಇದೆ, ನಾವು ನಿಂತ ಭೂಮಿಯಲ್ಲೇ ಇದೆ. ನಾವು ಹ ಏನು ಹಣ್ಣು ಹಂಪಲು ತರಕಾರಿ ಏನು ಆಹಾರವನ್ನು ತಿಂತೇವೆ, ಈ ಮೂರೂ ಗುಣಗಳು ಅವುಗಳಲ್ಲಿವೆ. ಸತ್ವಂ ರಜಸ್ತಮ ಇತಿ ತ್ರಿಗುಣಾಃ ಪ್ರಕೃತಿ ಸಂಭವಾಃ. ದೇವಸ್ಥಾನಕ್ಕೆ ಬರ್ತಾರೆ, ನಮ್ಮ ದೇವಸ್ಥಾನಕ್ಕೆ ಜನ ಬರ್ತಾರೆ. ಸ್ವಾಮೀಜಿ, ಹಾಂ, ಮಗುವಿಗೆ ಏಳು ತಿಂಗಳಾಯಿತು, ಸಂತೋಷ, ಅನ್ನಪ್ರಾಶನ ಮಾಡಬೇಕು ಸ್ವಾಮಿ, ಬಹಳ ಸಂತೋಷ. ಯಾರಿಗೆ ಅನ್ನಪ್ರಾಶನ? ಮಗುವಿಗೆ. ಅಲ್ಲಿ ಕೆಂಟಕ್ಕಿ ಫ್ರೈಡ್ ಚಿಕನ್ ಮತ್ತೆ ಮಗುವಿಗೆ ಅಂತ ಅದು ಸುಮ್ಮನೆ ಸ್ವಾಮಿ, ಇವತ್ತೊಂದು ದಿವಸ ಮಾತ್ರ, ನಾಳೆಯಿಂದ ಅದು ಕೆ ಎಫ್ ಸಿನೇ. ಮತ್ತೆ ಅದು ಅನ್ನಪ್ರಾಶನ ಅಂತ ಹೇಳಿದ ಅದೊಂದು ಸಂಪ್ರದಾಯದಲ್ಲಿ ಬಂದಿದೆ ಸ್ವಾಮಿ. ನೀವು ನೀವು ಆಲೋಚನೆ ಮಾಡಿ ಸ್ವಾಮಿ. ನಾನು ಏನು ಹೇಳ್ತಾ ಇರೋದು, ನಾವು ಏ ಪ್ರತಿ ಕ್ಷಣವೂ ಉಸಿರಾಡ್ತಾ ಇರುವ ಗಾಳಿ, ಪ್ರತಿ ಕ್ಷಣವೂ ತಿನ್ನುತ್ತಾ ಇರುವ ಆಹಾರ, ಪ್ರತಿ ಕ್ಷಣವೂ ನಮಗೆ ಸಿಗುವಂಥ ತಣ್ಣಗೆ ಬೆಚ್ಚಗೆ ಒಳ್ಳೆಯ ಪ್ರಕಾಶ, ಬಿಸಿ ಅಗ್ನಿ, ಈ ಪ್ರಕೃತಿಯಲ್ಲೇ ಮೂರು ಗುಣಗಳಿವೆ: ಸತ್ವ, ರಜ, ತಮ. ತಮ ಅಂದ್ರೇನು? ನಿದ್ದೆ. ನಿದ್ದೆ ಕಲ್ತದ್ದು ನೀವು ಸ್ಕೂಲಲ್ಲ ಅಲ್ಲ, ಸ್ಕೂಲಲ್ಲಿ ಮೇಷ್ಟ್ರು ಪಾಠ ಮಾಡುವಾಗ ನಿದ್ದೆ ಬರ್ತದೆ. ಸ್ಕೂಲಲ್ಲ ಸರ್ ನಾವು ಪಾಠ ಕಲ್ತದ್ದು ಏನು? ನಿದ್ದೆ ಮಾಡುವುದು ಹೇಗೆ? ನಿದ್ದೆ ಸಹಜ, ಎದ್ದೆ ರಜೋಗುಣ. ಎದ್ದ ಮೇಲೆ ಬೆಳಗ್ಗಿಂದ ಸಂಜೆಯ ತನಕ ಚಟುವಟಿಕೆಗಳು. ಸ್ವಾಮಿ, ಹೊರಗಿನ ಪ್ರಪಂಚದಲ್ಲಿ ನೋಡಿದ್ದಲ್ಲೆಲ್ಲ ಹೋಗ್ತೇನೆ, ಕೇಳಿದ್ದಲ್ಲೆಲ್ಲ ಹೋಗ್ತೇನೆ, ಚಟುವಟಿಕೆಗಳನ್ನು ಮಾಡ್ತೇನೆ, ರಜೋಗುಣ.
ಆ ರಜೋಗುಣ ಮತ್ತು ತಮೋಗುಣ ಎರಡು ಸೇರುವಾಗ ಆವಾಗ ಶುರುವಾಗುವುದು ಸರ್ ಏನು? ಕೆಟ್ಟ ಗುಣಗಳು. ಕೆಟ್ಟ ಗುಣಗಳಂದ್ರೇನು? ನಮ್ಮ ಮನಸ್ಸಲ್ಲಿ ಎರಡೂ ಇದೆ ಸ್ವಾಮಿ. ಸಾತ್ವಿಕವಾದಂತಹ ದೈವಿ ಗುಣವೂ ನಮ್ಮಲ್ಲಿದೆ, ಮೋಸ ಮಾಡುವ ರಜೋಗುಣ ತಮೋಗುಣವೂ ನಮ್ಮಲ್ಲಿದೆ. ನಮ್ಮಲ್ಲಿದೆ ಅಂದ್ರೇನು? ನಮ್ಮ ಅಂತಃಕರಣ ಅನ್ನುವ ಮನಸ್ಸು ಬುದ್ಧಿ ನಾವು ತಿನ್ನುವ ಆಹಾರದ ಸೂಕ್ಷ್ಮ ರೂಪ. ನಾವು ಏನು ಆಹಾರ ತಿಂತೇವೆ ತಟ್ಟೆಯಲ್ಲಿ ಕಾಣ್ತದೆ, ಅದರಲ್ಲಿ ಏನು ಗುಣ ಉಂಟು, ಅವ ಊಟ ಮಾಡಿದ ನಂತರ ಏನು ಮಾಡ್ತಾನೆ ಅವಾಗ ನೋಡಬೇಕು, ಅವಾಗ ನೋಡಬೇಕು. ಅಂತಃಕರಣ ಅನ್ನುವಂಥ ಮನಸ್ಸು ಬುದ್ಧಿ ಯಾವ ರೀತಿಯಲ್ಲಿ ವ್ಯಕ್ತಗೊಳ್ಳುತ್ತದೆ, ಅಭಿವ್ಯಕ್ತಗೊಳಿಸ್ತದೆ ಒಳಗಿನ ಗುಣಗಳನ್ನು. ಆರಂಭ ಎಲ್ಲರೂ ನಾವು ಒಳ್ಳೆಯವರು, ಆರಂಭದಲ್ಲಿ ಎಲ್ಲರೂ ನಾವು ಒಳ್ಳೆಯವರು. ಹೋಗ್ತಾ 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 ಕೆಟ್ಟ ಗುಣಗಳನ್ನೆಲ್ಲ ಕಲಿತು ಬಿಡ್ತೇವೆ. ಕೊನೆಗೆ ಆ ಅಂತಃಕರಣ ಮನಸ್ಸು ಬುದ್ಧಿಯಲ್ಲಿ ಸದ್ಗುಣಗಳ ಗಂಧ ಗಾಳಿನೇ ಇಲ್ಲ, ರಾಕ್ಷಸ ಗುಣವೇ ಜಾಸ್ತಿ. ಮಾಡಬಾರದ್ದನ್ನು ಮಾಡ್ತಾನೆ, ಆಡಬಾರದ್ದನ್ನು ಆಡ್ತಾನೆ, ಕೇಳಬಾರದ್ದನ್ನು ಕೇಳ್ತಾನೆ. ಅನ್ಯಾಯ ಅನಾಚಾರಗಳೇ ಜಾಸ್ತಿ ಆಗುವಾಗ ಸ್ವಾಮಿ ಭಗವಂತನ ಪ್ರಪಂಚ ಇದು, ಭಗವಂತ ನೋಡ್ತಾ ಇರ್ತಾನೆ. ಯಾವಾಗ ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ, ಸದ್ಗುಣಗಳು ಕಡಿಮೆ ಆಗ್ತವೋ, ನೀಚ ಗುಣಗಳು ಅಧರ್ಮಸ್ಯ ಅಭ್ಯುತ್ಥಾನಂ ಭವತಿ, ಅಧರ್ಮವೇ ಜಾಸ್ತಿ, ಅನ್ಯಾಯವೇ ಜಾಸ್ತಿ, ಮೋಸವೇ ಜಾಸ್ತಿ. ಪ್ರತಿಯೊಬ್ಬನೂ ಕೂಡ ಮನೆಯಲ್ಲಿ ಗಂಡ ಆಗಲಿ, ಹೆಂಡತಿ ಆಗಲಿ, ಮಕ್ಕಳಾಗಲಿ, ಕೆಲಸದವರು ಪ್ರತಿಯೊಬ್ಬರೂ ಕೂಡ ಮಾಡಬಾರದ್ದನ್ನೇ ಮಾಡುವಂಥ ರೀತಿಯಲ್ಲಿ ಆಗುವಾಗಲ್ವ. ಇದಕ್ಕೇನು ಹೆಸರು? ಮನಸ್ಸು. ಇದು ಪ್ರಕೃತಿ. ಹೊರ ಜಗತ್ತಿಗೇನು ಹೆಸರು? ಅದು ಜಗತ್ತು, ಅದು ಪ್ರಕೃತಿ.
ಹೊರ ಜಗತ್ತನ್ನುವಂಥದ್ದು ತಾಳ ತಪ್ತದೆ. ಸಕಾಲಕ್ಕೆ ಮಳೆ ಬರಲ್ಲ, ಸಕಾಲಕ್ಕೆ ಒಳ್ಳೆಯ ರೀತಿಯಲ್ಲಿ ಯಾವುದೇ ರೀತಿಯ ಕಾರ್ಯಕ್ರಮಗಳು ನಡೆಯಲ್ಲ. ಕಾಲೇ ವರ್ಷತು ಪರ್ಜನ್ಯ ಪೃಥಿವೀ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತ ಸಜ್ಜನಾ ಸಂತು ನಿರ್ಭಯಾ. ಪ್ರತಿ ದಿವಸ ಮಂತ್ರಪುಷ್ಪದಲ್ಲಿ ಹೇಳುವಂತಹ ರೀತಿ ನಮ್ಮ ಮನಸ್ಸು ಯಾವಾಗ ತಾಳ ತಪ್ತದೋ ಪ್ರಕೃತಿ ತಾಳ ತಪ್ತದೆ. ಹೊರ ಜಗತ್ತು ನಮ್ಮ ಮನಸ್ಸಿಗೆ ಸರಿಯಾಗಿ, ನಮ್ಮ ಮನಸ್ಸು ನಾವು ತಿಂದ ಆಹಾರಕ್ಕೆ ಸರಿಯಾಗಿ, ನಾವು ಒಳ್ಳೆಯವರಾಗಿರ್ತೇವೋ ಜಗತ್ತು ಸ್ವಾಮಿ ನಮಗೆ ಬೇಕಾದ ಹಾಗೆ ಎಲ್ಲವನ್ನೂ ಕೊಡ್ತದೆ, ಎಲ್ಲವನ್ನೂ ಕೊಡ್ತದೆ. ಹೇಳಿ, ಕೃತಯುಗದಿಂದ ಇವತ್ತಿನ ತನಕ ಹಾ ಸೂರ್ಯ ಉದಯಿಸಲಿಲ್ಲ ಅನ್ನುವಂಥದ್ದಾಗಿದೆಯಾ? ಚಂದ್ರ ಉದಯಿಸಲಿಲ್ಲ ಅನ್ನುವಂಥದ್ದಾಗಿದೆಯಾ? ಸಮುದ್ರದಲ್ಲಿ ಏರಿಳಿತ ಆಗಲಿಲ್ಲ ಅನ್ನುವಂಥದ್ದಾಗಿದೆಯಾ? ಇಲ್ಲ. ಗಿಡ ಮರಗಳು ಫಲಪುಷ್ಪ ಕೊಡಲ್ಲ ಆಗಿದೆಯಾ? ಆಗಿಲ್ಲ. ಎಲ್ಲ ಸ್ವಾಮಿ ಸಕಾಲಕ್ಕೆ ಎಲ್ಲವೂ ನಡೀತಾ ಇದೆ. ಯಾವುದು ಸರಿಯಾಗಿ ನಡೀತಾ ಇಲ್ಲ ಹೇಳು ಸ್ವಾಮೀಜಿ? ಹಾ, ಮನುಷ್ಯ ಒಬ್ಬನನ್ನು ಒಬ್ಬ ನಂಬಲ್ಲ ಸ್ವಾಮಿ. ಯಾರನ್ನು? ಗಂಡನ ಹೆಂಡತಿಯನ್ನು ನಂಬಲ್ಲ. ಯಾರ ಹೆಂಡತಿಯನ್ನು? ಇನ್ನೊಬ್ಬರ ಹೆಂಡತಿಯನ್ನಲ್ಲ, ಅವನ ಹೆಂಡತಿಯನ್ನೇ. ಓಯ್, ಹಾ, ತಪ್ಪಿದ್ಯಾರು? ಮನುಷ್ಯ ಒಬ್ಬ ಸ್ವಾಮಿ ದಾರಿ ತಪ್ಪೋದು. ಕೃತಯುಗದಲ್ಲೂ ಮನುಷ್ಯನೇ ದಾರಿ ತಪ್ಪಿದ್ದು, ತ್ರೇತಾಯುಗದಲ್ಲೂ ಮನುಷ್ಯನೇ ರಾಕ್ಷಸನಾದದ್ದು, ದ್ವಾಪರ ಯುಗದಲ್ಲೂ ಮನುಷ್ಯನೇ ತಾಳ ತಪ್ಪಿದ್ದು, ಕಲಿಯುಗದಲ್ಲಿ ತಾಳಕ್ಕೆ ಸರಿಯಾಗಿ ಯಾರೂ ಇಲ್ಲ. ಈಗ ಹೇಗೆ ನಡೀತಾ ಇದೆ ಜಗತ್ತು ಸ್ವಾಮೀಜಿ? ಆ ರಾಮ್ ಭರೋಸಾ. ರಾಮ್ ಭರೋಸಾ ಅಂದ್ರೇನು? ದೇವರ ಕೃಪೆಯಿಂದ ಇಷ್ಟಾದರೂ ನಡೀತಾ ಇದೆ ಸ್ವಾಮಿ, ಯಾವಾಗ ಏನಾಗ್ತದೋ ಗೊತ್ತಿಲ್ಲ. ಯಾತಕ್ಕೆ ಹೇಳಿ? ಎಲ್ಲಿ ನೋಡಿದ್ರಲ್ಲಿ ಬೊರೆ ವಂಚನೆ ಮೋಸ, ಬೊರೆ ವಂಚನೆ ಮೋಸ. ಎಲ್ಲಿ ಹೊರಟದ್ದು ನಾವು? ಹಾಂ ಸ್ವಾಮೀಜಿ, ನಮಗೆ ಶಾಂತಿ ಬೇಕು, ನಮಗೆ ನೆಮ್ಮದಿ ಬೇಕು, ನಮಗೆ ಸುಖ ಬೇಕು, ನಮಗೆ ಆನಂದದ ಜೀವನ ಬೇಕು. ಮಾಡೋದೆಂಥದ್ದು? ಎಲ್ಲ ಕೆಟ್ಟ ಕೆಲಸ. ಸ್ವಾಮೀಜಿ, ಹಾಂ, ಶಾಲೆ ಮಕ್ಕಳು ಹೋಗುದಿಲ್ವ? ಹೋಗ್ತಾರೆ. ಶಾಲೆಯಲ್ಲಿ ಏನುಂಟು? ಸಿಲೆಬಸ್ಸು. ಸಿಲೆಬಸ್ಸಲ್ಲಿ ಏನುಂಟು? Two into two. ಸಿಲೆಬಸ್ಸಲ್ಲಿರುವಂಥದ್ದೆಲ್ಲ ಪಾಠಗಳು ಅದು ನನ್ನ ಜೀವನದಲ್ಲಿ ನಾನು ಹೇಗಿರಬೇಕು ಅದು ಸಿಲೆಬಸ್ಸಲ್ಲೇ ಇಲ್ಲ. ಅದು ಯೂನಿವರ್ಸಿಟಿಯ ಯಾವುದೇ ಪಾಠಕ್ರಮದಲ್ಲೇ ಇಲ್ಲ ಅದು.
ಓಯ್, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಭಗವಂತನ ಭರವಸೆ. ಪ್ರಪಂಚದಲ್ಲಿ ಎಲ್ಲ ತಾಳ ತಪ್ಪುವಾಗ ಮತ್ತೆ ಪುನಃ ಸಮ ಸರಿ ಮಾಡುವುದಕ್ಕಾಗಿ ಯಾರು ಸಾಧುಗಳಿದ್ದಾರೆ, ಯಾರು ಸಜ್ಜನರಿದ್ದಾರೆ, ಯಾರು ಸನ್ಮಾರ್ಗದಲ್ಲಿದ್ದಾರೆ, ಯಾರು ಸತ್ಸಂಗಗಳಿದ್ದಾರೆ, ಅವರಿಗೆ ಪ್ರೋತ್ಸಾಹ ಕೊಟ್ಟು ದಾರಿಯಲ್ಲಿ ಮುಂದೆ ಹೋಗಿ ಅಂತನ್ನುವುದಕ್ಕೆ ಅನ್ಯಾಯವನ್ನೇ ಮಾಡ್ತಾ, ಮೋಸವನ್ನೇ ಮಾಡ್ತಾ, ಎಲ್ಲರನ್ನೂ ಪಾಪಕೃತ್ಯಗಳಿಗೆ ಪ್ರೋತ್ಸಾಹಿಸುವ ಆ ದುಷ್ಕೃತಿಗಳಿಗೆ ಶಿಕ್ಷೆ ಕೊಡುವುದಕ್ಕಾಗಿ ವಿನಾಶಾಯ ಚ ದುಷ್ಕೃತಾಂ ಪರಿತ್ರಾಣಾಯ ಸಾಧೂನಾಂ ಸಬ್ ಸಂಭವಾಮಿ. ಹುಟ್ಟುತ್ತೇನೆ, ಹುಟ್ಟಲೇಬೇಕು ಸ್ವಾಮಿ, ಬೇರೆ ದಾರಿ ಇಲ್ಲ. ಅಲ್ಲ, ನನ್ನ ಒಬ್ಬನ ಮನೆಯಲ್ಲಿ ನಾನು, ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಸಹಚರರು, ಅವರನ್ನು ನಾನು ಸರಿ ಮಾಡಬಹುದು. ಒಬ್ಬನ ಮನೆಯಲ್ಲಿ ನಾನೊಬ್ಬ ಯಜಮಾನ ಸರಿ ಮಾಡಬಹುದು. ಸಮಾಜ ಅನ್ನುವಂಥದ್ದೇ ತಾಳ ತಪ್ಪಿದಾಗ, ನಮ್ಮನ್ನು ಆಳುವವರನ್ನುವಂಥವರೇ ಮೋಸ ವಂಚನೆಯಲ್ಲಿ ತೊಡಗಿದಾಗ, ಭಗವಂತ ಒಬ್ಬನೇ ಸ್ವಾಮಿ ಕಾಪಾಡುವನು. ಭಗವಂತ ಬರಲೇಬೇಕು. ಭಗವಂತ ಬರುವುದಂದ್ರೇನು? ಅದು ಅದು ಆಲೋಚನೆ ಮಾಡಿ. ಮಾನುಷ ರೂಪದಲ್ಲೇ ಭಗವಂತ ಬಂದು ನಮ್ಮ ಮಧ್ಯದಲ್ಲೇ ಇದ್ದು ನಮಗೆಲ್ಲರಿಗೂ ಕೂಡ ಸನ್ಮಾರ್ಗಕ್ಕೆ ಪ್ರವರ್ತನೆ, ಸನ್ಮಾರ್ಗಕ್ಕೆ ಪ್ರೋತ್ಸಾಹವನ್ನು ಕೊಟ್ಟು ಕೆಟ್ಟದ್ದು ಅನ್ನುವಂಥದ್ದು ಬೇಡ ಅಲ್ವಾ? ಸಣ್ಣ ಮಕ್ಕಳ ಕತೆ, ಅದಕ್ಕೇನು ಹೆಸರು? ಪುಣ್ಯಕೋಟಿಯ ಕತೆ. ಕೊಟ್ಟ ಮಾತಿಗೆ ತಪ್ಪಲಾರೆನು, ಕೆಟ್ಟ ಯೋಚನೆ ಮಾಡಲಾರೆನು, ನಿಷ್ಠೆಯಿಂದಲೇ ಪೋಪೆನಲ್ಲಿಗೆ ಕಟ್ಟ ಕಡೆಗಿದು ಖಂಡಿತ. ಸಣ್ಣ ಮಕ್ಕಳ ಶಾಲೆಯ ಪಾಠದಿಂದ ಶುರು. ಯಾತಕ್ಕೆ? ಎರಡೂ ಸಾಧ್ಯ ಇದೆ ಮನುಷ್ಯನಿಗೆ. ಮನುಷ್ಯನ ಮನಸ್ಸಿಗೆ ಎರಡೂ ಸಾಧ್ಯ ಇದೆ. ಮಾಡಬಾರದನ್ನು ಮಾಡ್ತಾನೆ, ಕೇಳೋರು ಯಾರು? ಬೇಡ ಸ್ವಾಮೀಜಿ, ಹಾ, ಕೆಟ್ಟ ಯೋಚನೆ ಮಾಡಲಾರೆನು, ತಪ್ಪಿ ನಡೆಯ ಆ ಕೆಟ್ಟ ದಾರಿ ಅನ್ನುವಂಥದ್ದು ಬೇಡ, ಸನ್ಮಾರ್ಗದಲ್ಲಿರ್ತೇನೆ, ಒಳ್ಳೆಯ ಯೋಚನೆ ಮಾತ್ರ ಮಾಡ್ತೇನೆ, ಕೊಟ್ಟ ಮಾತಿಗೆ ತಪ್ಪಲಾರೇನು.
ಬೇರೆ ದಾರಿ ಇಲ್ಲ ಸ್ವಾಮಿ, ಬೇರೆ ದಾರಿ ಇಲ್ಲವೇ ಇಲ್ಲ. ಒಬ್ಬ ವ್ಯಕ್ತಿ ಅನ್ನುವಂಥವನು ಸಮಾಜದಲ್ಲಿ ಅಂಥ ರೀತಿಯಲ್ಲಿ ಹುಟ್ಟಿ ನಮ್ಮ ಕಣ್ಣು ಮುಂದೆ ಅವನು ಇದ್ದಾನೆ ಅಂತನ್ನುವಾಗ ಜನ ಎಲ್ಲ ಯದ್ಯದಾಚರತಿ ಶ್ರೇಷ್ಠ ತತ್ತದೇವೇತರೋ ಜನಃ ಸ ಯತ್ ಪ್ರಮಾಣಂ ಕುರುತೆ. ಅವ ಯಾವ ಯಾವ ದಾರಿಯನ್ನು ಅನುಸರಿಸ್ತಾನೋ ಕಣ್ಣು ಮುಚ್ಚಿಕೊಂಡು ಎಲ್ಲರೂ ಅದೇ ದಾರಿಯಲ್ಲಿ ಹೋಗ್ತಾರೆ ಸ್ವಾಮಿ. ಯಾಕೆ? ಒಬ್ಬನು ಒಳ್ಳೆಯವನು, ಒಬ್ಬನು ಒಳ್ಳೆಯವನು. ಆ ಒಬ್ಬನು ಒಳ್ಳೆಯವನನ್ನುವಂಥವನು ಬರುವವನು ಯಾರಿದ್ದಾನೆ ಅದೇ ಸ್ವಾಮಿ, ಅದು ವಿಶೇಷ. ಆ ವ್ಯಕ್ತಿಯಲ್ಲಿ ದೈವಿ ಗುಣಗಳನ್ನು ನಾವು ನೋಡೋದು. ದೈವಿ ಗುಣಗಳಂದ್ರೇನು? ದ ಕಣ್ತೆರೆದು ನೋಡು, ಹೊರ ಪ್ರಪಂಚದಲ್ಲಿ ಏನುಂಟು ಸ್ವಾಮಿ? ಸೂರ್ಯ ಬೇಕಾದಷ್ಟು ಪ್ರ ಪ್ರಕಾಶವನ್ನು ಕೊಡ್ತಾನೆ, ಗಾಳಿ ಬೇಕಾದಷ್ಟು ನಮ್ಗೆ ಉಸಿರಾಡುವುದಕ್ಕೆ ಸಹಾಯ ಮಾಡ್ತದೆ, ನೀರು ಬೇಕಾದಷ್ಟು ನಮಗೆ ಸಹಾಯ ಮಾಡ್ತದೆ. ನೀರು ಕುಡಿ, ಬೆಳೆಗಳನ್ನು ಬೆಳೆಸು, ಸಂತೋಷವಾಗಿ ಬಾಳು. ನೀರು, ಗಾಳಿ, ಸೂರ್ಯ, ಚಂದ್ರ ಸ್ವಾಮಿ, ಆಕಾಶ, ಎಲ್ಲ ಗಿಡ ಮರಗಳು, ಪಶು ಪಕ್ಷಿಗಳು. ನೀವು ಆಲೋಚನೆ ಮಾಡಿ, ಯಾ ಯಾವ ಯಾವ ಯುಗದಲ್ಲಾದರೂ ಸೂರ್ಯ ತಾನು ಮಾಡಿದ ಕೆಲಸಕ್ಕೆ ಇಷ್ಟು ದಿವಸ ನಾನು ಬೆಳಕನ್ನು ಕೊಟ್ಟಿದ್ದೇನೆ, ನನಗೇನು ಸಿಕ್ತು ಕೇಳಿದ್ದಾನ? ತ್ಯಾಗ, ದಾನ ಕೊಡುವಂಥದ್ದು ಮಾತ್ರ ಗೊತ್ತು ಸ್ವಾಮಿ ಪ್ರಪಂಚಕ್ಕೆ. ಪರಮಾತ್ಮನ ಸೃಷ್ಟಿಯಲ್ಲಿ ಸೂರ್ಯ, ಚಂದ್ರ, ಗಾಳಿ, ಬೆಳಕು, ನೀರು, ಮಣ್ಣು ಕೊಡುತ್ತಾನೇ ಇರೋದು. ನೀವು ಏನು ಬೀಜ ಹಾಕ್ತೀರೋ ಗಿಡ ಬೆಳೀತದೆ ಸ್ವಾಮಿ, ಸಂತೋಷವಾಗಿ ಬೆಳೆಯುತ್ತದೆ. ಹಣ್ಣು ಕೊಡುವಂಥ ಕಾಲಕ್ಕೆ ಜಾತಿ ಕೇಳಲ್ಲ, ಯಾವ ಜಾತಿ ನೀನು, ಎಲ್ಲಿಂದ ಬಂದವನ್ ನೀನು, ತಕ್ಕೊಂಡು ಹೋಗು, ಸಂತೋಷವಾಗಿ ತಿನ್ನು. ಇದು ಪ್ರಕೃತಿ, ಇದು ಜಗತ್ತು. ಭಗವಂತನ ಜಗತ್ತಲ್ಲಿ ಕೊಡುವಂಥದ್ದು ಒಂದು ಮಾತ್ರ ಗೊತ್ತು ಸ್ವಾಮಿ, ಕೊಡುತ್ತಾನೆ ಇರೋದು ಜಗತ್ತು. ಆ ಕೊಡುವ ಗುಣವನ್ನು ಬೆಳೆಸಿಕೊಂಡು ಯಾರು ಬದುಕ್ತಾರೋ ಬೆಳೆಯುತ್ತಾರೋ ಅವರಿಗೆ ನಾವನ್ನುವುದು ಸ್ವಾಮಿ ಸತ್ಪುರುಷರು, ಸಾಧುಗಳು, ಸಜ್ಜನರು.
ಭಗವಂತ ನಮ್ಮ ಕಣ್ಣು ಮುಂದೆ ಎಲ್ಲವನ್ನು ಇಟ್ಟಿದ್ದಾನೆ. ದೇವರು ಎಲ್ಲವನ್ನು ನಮ್ಮ ಕಣ್ಣು ಕಣ್ಣು ಮುಂದೆ ಇಟ್ಟಿದ್ದಾನೆ. ಇಟ್ಬಿಟ್ಟು ಬೇಕಾದಷ್ಟು ತಿನ್ನು, ಬೇಕಾದಷ್ಟು ಕುಡಿ, ಬೇಕಾದಷ್ಟು ಎಲ್ಲ ಕೆಲಸವನ್ನು ಮಾಡು ಅನ್ನುವಂಥ ರೀತಿಯಲ್ಲಿ ನಮ್ಗೆ ಆನಂದವಾದ ರೀತಿಯಲ್ಲಿ ಜಗತ್ತನ್ನು ನಮ್ಮ ಕಣ್ಣು ಮುಂದೆ ಇಟ್ಟಿದ್ದಾನೆ. ನಾವು ಮಾಡಬೇಕೇನು ಹೇಳಿ? Thank you. ಭಗವಂತನಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು ಬೇಡ? ಬೆಳಿಗ್ಗೆ ಎದ್ದ ಕೂಡಲೇ ಭಗವಂತ ನಮೋ ನಮಸ್ತೆ, ಎಲ್ಲವನ್ನು ಕೊಟ್ಟಿದೀಯ, ಉಸಿರಾಡುವುದಕ್ಕೆ ಗಾಳಿ, ನಿಲ್ಲುವುದಕ್ಕೆ ಭೂಮಿ, ಒಳ್ಳೆ ರೀತಿಯ ಆಹಾರಗಳು, ಅದೇ ರೀತಿಯಲ್ಲಿ ಸೂರ್ಯ ಚಂದ್ರರ ಬೆಳಕು ಎಲ್ಲವನ್ನೂ ಕೊಟ್ಟಿದ್ದೀಯ. ನಮ್ಮಿಂದ ಏನು ಕೇಳ್ತಾನೆ ಭಗವಂತ? ಏನೂ ಕೇಳಲ್ಲ ಸ್ವಾಮಿ. ಭಗವಂತ ನಮ್ಮಿಂದ ಏನೂ ಕೇಳಲ್ಲ. ನಾವೇನ ಹೇಳ ಅದಕ್ಕೆ ಅದಕ್ಕೇನು ಹೆಸರು ಹೇಳಿ? ನಮ್ಮ ಮನಸ್ಸು ಏನು ಹೇಳೋದು? ಸ್ವಾಮೀಜಿ, ಆ ದೇವರೆಲ್ಲಿದ್ದಾನೆ? ಎಲ್ಲಿ ಕಾಣ್ತಾನೆ ದೇವರು? ತಾಯಿಯ ಹೊಟ್ಟೆಯಲ್ಲಿ ಎರಡು ಮಕ್ಕಳಿದ್ದರಂತೆ. ತಾಯಿಯ ಹೊಟ್ಟೆಯಲ್ಲಿ ಎರಡು ಮಕ್ಕಳಿದ್ದರಂತೆ. ಆ ಎರಡು ಮಕ್ಕಳು ಅವರವರಿಗೆ ಮಾತಾಡಿಕೊಳ್ಳುವುದಂತೆ. ಎಲ್ಲಿ? ತಾಯಿಯ ಹೊಟ್ಟೆಯಲ್ಲಿ. ಏನು ಅಂತೇಳಿ? ಅಲ್ಲ, ಇನ್ನು ಮುಂದಿನ ಜೀವನದ ಬಗ್ಗೆ ನಮಗೇನು ಗೊತ್ತಿಲ್ಲ. ಇಲ್ಲ. ಮುಂದಿನ ಜೀವನ ಏನಾಗ್ತದೋ ನಮಗದು ಗೊತ್ತಿಲ್ಲ. ಇಲ್ಲ. ಆವಾಗ ಇನ್ನೊಂದು ಮಗು ಹೇಳ್ತಂತೆ, ಇಷ್ಟು ದಿವಸ ನೀನು ಬದುಕಲಿಲ್ವಾ? ಇಷ್ಟು ದಿವಸ ನಿನ್ನನ್ನು ಬದುಕಿ ಕಾದ ಯಾವ ಭಗವಂತ ಇದ್ದಾನೆ? ಯಾರು? ತಾಯಿ. ತಾಯಿಯಿಂದಾಗಿ ನಾವಿರೋದು. ಅದೆಂತ ತಾಯಿ ಹೇಳೋದು ನೀನು? ತಾಯಿಯನ್ನು ನೀನು ನೋಡಿದ್ಯಾ? ಅಲ್ಲ, ತಾಯಿಯನ್ನು ನಾನು ನೋಡಿಲ್ಲ. ಮತ್ತೆ ನಾನಿದ್ದೇನಲ್ಲ, ನಾನಿದ್ದೇನೆ, ಯಾರಿಂದಾಗಿ ನಾನಿರೋದು? ಇಷ್ಟು ಬೆಳೆದದ್ದು ಯಾರಿಂದಾಗಿ ನಾನು? ನಮಗೆ ಒಳ್ಳೆ ರೀತಿಯಲ್ಲಿ ಆಹಾರವನ್ನೆಲ್ಲ ಕೊಟ್ಟು ಇಷ್ಟು ದೊಡ್ಡದಾಗಿ ಬೆಳೆಸಿದ್ದಾಳೆ. ಹೌದು, ಇಷ್ಟು ದೊಡ್ಡದಾಗಿ ಬೆಳೆಸಿದವಳು ನಾಳೆ ಹುಟ್ಟಿದ ನಂತರ ಖಂಡಿತ ಹಾಲು ಉಣಿಸ್ತಾಳೆ, ನಮ್ಮನ್ನು ದೊಡ್ಡದು ಮಾಡ್ತಾಳೆ. ಅಷ್ಟು ಶ್ರದ್ಧೆ ಬೇಕು, ಭಕ್ತಿ ಬೇಕು. ಹೇಯ್, ಆ ನೀನು ನೋಡಿದ್ಯಾ ದೇವರನ್ನು? ನೋಡಿದ್ಯಾ ನೀನು? ಭಗವಂತನ ನೋಡಿದ್ಯಾ? ತಾಯಿಯನ್ನು ನೋಡಿದ್ಯಾ ನೀನು? ತಾಯಿಯನ್ನು ನೋಡಿಲ್ಲ. ತಾಯಿಯನ್ನು ನೋಡುವುದು ಯಾಕಣೋ? ಎಲ್ಲೆಲ್ಲೂ ತಾಯಿ ಇರುವುದರಿಂದಲೇ ನೀನು ಇಲ್ಲಿರೋದು.
ನಾವೇನು ಹೇಳೋದು ಹೇಳಿ? ಉಸಿರಾಡುವ ಗಾಳಿ ನಮಗೆ ಸಿಗ್ತದೆ, ಸೂರ್ಯಚಂದ್ರರ ಬೆಳಕು ನಮಗೆ ಸಿಗ್ತದೆ, ಆಹಾರ ಬೇಕಾದಷ್ಟು ಸಿಗ್ತದೆ, ನೀರು ಸಿಗ್ತದೆ, ಆನಂದವಾಗಿ ಜಗತ್ತು ನಡೀತಾ ಇದೆ. ಯಾರು ನಡೆಸ್ತಾ ಇರೋದು ಕಾಣ್ತಾ ಇಲ್ಲವಾ? ಅವ ಕಾಣ್ತಾ ಇಲ್ಲ. ಅವ ಕಾಣದಿದ್ರೂ ಕೂಡ ಭಗವಂತನ ಕೃಪೆಯಿಂದಲೇ ಭೀಷಾಸ್ಮಾದ್ವಾತಃ ಪವತೆ ಭೀಷೋದೇತಿ ಸೂರ್ಯಃ ಭೀಷಾಸ್ಮಾದಗ್ನಿಶ್ಚೇಂದ್ರಶ್ಚ ಮೃತ್ಯುರ್ಧಾವತಿ ಪಂಚಮ ಇತಿ. ಭಗವಂತನಿರುವುದರಿಂದಲೇ ನಾವೆಲ್ಲರೂ ಓಡಾಡೋದು. ಸೂರ್ಯ ಉದಯಿಸುವುದು ಅವನ ಕೃಪೆಯಿಂದ, ಚಂದ್ರ ಉದಯಿಸುವುದು ಅವನ ಕೃಪೆಯಿಂದ, ಗಾಳಿ ಚಲಿಸುವುದು ಅವನ ಕೃಪೆಯಿಂದ, ಮಳೆ ಬರುವುದು ಅವನ ಕೃಪೆಯಿಂದ, ಗಿಡ ಮರಗಳೆಲ್ಲ ಫಲವಂತವಾಗಿ ಬೇಕಾದಷ್ಟು ಹಣ್ಣುಗಳನ್ನು ಕೊಡುವುದು ಅವನ ಕೃಪೆಯಿಂದ, ನೀನು ಊಟ ಮಾಡುವುದು ಅವನ ಕೃಪೆಯಿಂದ, ಊಟ ಮಾಡಿದ ಆಹಾರ ಎಲ್ಲವೂ ಅರಗಿಸುವುದು ಅರಗಿಕೊಳ್ಳುವುದು ಅವನ ಕೃಪೆಯಿಂದ. ಬಾಲ್ಯ, ಕೌಮಾರ್ಯ, ಯೌವನ, ಮಧ್ಯವಯಸ್ಸು, ವೃದ್ಧಾಪ್ಯ ಪ್ರತಿ ಕ್ಷಣವೂ ನಮ್ಮನ್ನು ನೋಡಿಕೊಳ್ತಾ ಇರುವನು ಭಗವಂತ ಇದ್ದಾನೆ. ಅಸ್ತೀತಿ ಬುದ್ಧಿ, ಭಗವಂತ ಒಬ್ಬ ಇದ್ದಾನೆ, ಅವನ ಕೃಪೆಯಿಂದ ಎಲ್ಲವೂ ನಡೀತಾ ಇರೋದು. ತಲೆಬಾಗು. ಅದಕ್ಕನ್ನೋದು ಸ್ವಾಮಿ ಅಸ್ತೀತಿ ಬುದ್ಧಿ. ಯಾರವನು? ಸಂತ. ಸಂತಮೇನಂ, ಅವನನ್ನು ನಾವು ಸಂತನು ಅಂತ ಅನ್ನೋದು, ಅವನನ್ನು ಸತ್ಪುರುಷ ಅಂತ ಅನ್ನೋದು, ಅವನನ್ನು ನಾವು ಮಹಾತ್ಮ ಅಂತ ಅನ್ನೋದು. ಯಾರು? ಅಸ್ತಿ ಭಗವಾನ್ ಅಸ್ತಿ, ಒಬ್ಬ ಪರಮಾತ್ಮ ಇದ್ದಾನೆ, ಅವನ ಕೃಪೆಯಿಂದ ಎಲ್ಲವೂ ನಡೀತಾ ಇರೋದು. ಬೆಳಿಗ್ಗಿಂದ ಸಾಯಂಕಾಲ ತನಕವೂ ಅವನನ್ನು ಮರೆಯಬೇಡ, ಮರೆಯಬೇಡ ಮನವೇ ನೀನು ಹರಿಯ ಸ್ಮರಣೆಯ. ನಾಳೆಯಿಂದ ಆರು ಗಂಟೆಯಿಂದ ಆರು ಹತ್ತರಿಂದ ಆರು ಮೂವತ್ತರ ತನಕ ವಿಷ್ಣು ಸಹಸ್ರನಾಮ ಹೇಳಿ ಆರು ಇಪ್ಪತ್ತೈದು ಆರು ಮೂವತ್ತರೊಳಗೆ ಬರ್ತೇನೆ. ಆಮೇಲೆ ಭಗವದ್ಗೀತೆ ಆಧಾರಿತ ಭಕ್ತಿಯ ಮಹಿಮೆ ಅಂತನ್ನುವಂಥ ರೀತಿ ಇವತ್ತು ಆರಂಭ ಮಾಡಿದೆವು. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಸಂಭವಾಮಿ ಯುಗೇ ಯುಗೇ. ಪ್ರತಿಯೊಂದು ಯುಗದಲ್ಲೂ ಕೂಡ ಭಗವಂತ ಬಂದಿದ್ದಾನೆ. ಒಳ್ಳೆ ರೀತಿಯಲ್ಲಿ ಯಾರಿಗೆ ಶಿಕ್ಷೆ ಕೊಡಬೇಕೋ ಅವರನ್ನು ಶಿಕ್ಷೆ ಕೊಟ್ಟು ಅವರನ್ನೂ ಸನ್ಮಾರ್ಗಕ್ಕೆ ತಂದಿದ್ದಾನೆ. ಸನ್ಮಾರ್ಗದಲ್ಲಿರುವ ಎಲ್ಲ ಸತ್ಪುರುಷರಿಗೂ ಪ್ರೋತ್ಸಾಹವನ್ನು ಕೊಟ್ಟು ಅವರು ಸಾಧನೆಯಲ್ಲಿ ಮುಂದೆ ಬರುವ ಹಾಗೆ ಎಲ್ಲರಿಗೂ ಅವಕಾಶವನ್ನು ಮಾಡಿಕೊಟ್ಟಿದ್ದಾನೆ ಅಂತ ಭಗವಂತನ ಏನೊಂದು ಮಹಿಮೆ ಇದೆ. ಆ ಭಗವಂತ ಮಹಿಮಾನ್ವಿತ ವ್ಯಕ್ತಿಗಳಿಗೆ, ಸಂತರಿಗೆ, ಮಹಾತ್ಮರಿಗೆ ಯಾವ ರೀತಿಯಲ್ಲಿ ತನ್ನ ಸ್ವರೂಪವನ್ನು, ದರ್ಶನವನ್ನು ಕೊಟ್ಟಿದ್ದಾನೆ ಅನ್ನುವಂಥ ರೀತಿಯಲ್ಲಿ ಒಂದೊಂದೇ ದಿವಸ ನೋಡುವ. ಭಕ್ತಿಯ ಮಹಿಮೆ ಅನ್ನುವಂಥ ಶಬ್ದ ಮಾತ್ರ ಭಗವದ್ಗೀತೆಯ ಆಧಾರಿತವಾಗಿ ಐದನೇ ಅಧ್ಯಾಯ, ಆರನೇ ಅಧ್ಯಾಯ, ಏಳನೇ ಅಧ್ಯಾಯ, ಎಂಟನೇ ಅಧ್ಯಾಯ, ಒಂಬತ್ತನೇ ಅಧ್ಯಾಯ ಯಾವ ಯಾವ ರೀತಿಯಲ್ಲಿ ಭಗವಂತ ಹೇಳಿಕೊಂಡು ಹೋದದ್ದುಂಟು. ಇವತ್ತು ಆರಂಭ ಮಾಡಿದೆವು ಪರಿತ್ರಾಣಾಯ ಸಾಧೂನಾಂ. ನಾಳೆ ಯೇ ಯಥಾ ಮಾಂ ಪ್ರಪದ್ಯಂತೆ ತಾನ್ ತಥೈವ ಭಜಾಮಿ ಮಮ ವರ್ತ್ಮಾ ಅನುವರ್ತಂತೆ ಮನುಷ್ಯಾಹ ಪಾರ್ಥ ಸರ್ವಶಃ. ಎಲ್ಲರೂ ಕೂಡ ನನ್ನ ದಾರಿಯಲ್ಲೇ ಇದ್ದಾರೆ ಅರ್ಜುನ. ನೀನು ತಿಳ್ಕೊಂಡದ್ದು ಭಗವಂತನನ್ನು ಜನಗಳು ಸ್ಮರಿಸುವುದಿಲ್ಲ, ಜನಗಳು ನಾಸ್ತಿಕರು, ಜನಗಳು ಯಾರೂ ಭಗವಂತನ ಪ್ರಿಯರಲ್ಲ, ದೇವರೇ ಇಲ್ಲ ಅಂತ ಅನ್ನೋ ಅನ್ನುವರು ಇಲ್ಲ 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 ಇಲ್ಲ. ಮಮ ವರ್ತ್ಮ ಅನುವರ್ತಂತೆ, ನನ್ನ ದಾರಿಯಲ್ಲೇ ಎಲ್ಲರೂ ಇದ್ದಾರೆ, ಭಗವಂತನ ಭಕ್ತರೇ ಎಲ್ಲರೂ. ಅದು ಹೇಗೆ ನಾಳೆ ನೋಡುವ. ಮೈಥಿಲಿಪತೆ ರಘುನಂದನ ಮೈಥಿಲಿಪತೆ ರಘುನಂದನ ರಾಮ ರಾಘವ ರಾಜೀವಲೋಚನ ರಾಮ ಮೈಥಿಲಿಪತೆ ರಘುನಂದನ ರಾಮ ರಾಘವ ರಾಜೀವಲೋಚನ ರಾಮ ರಾಮ ರಾಘವ ರಾಜೀವಲೋಚನ ರಾಮ ಮೈಥಿಲಿಪತೆ ರಘುನಂದನ ದೀನಾವನಾ ಹೇ ಕರುಣಾಮಯ. ದೀನಾವನಾ ಹೇ ಕರುಣಾಮಯ. ಕಮಲನಯನ ಕೌಸಲ್ಯತನಯ. ಮೈಥಿಲಿಪತೆ ರಘುನಂದನ. ರಾಮ ರಾಘವ ರಾಜೀವಲೋಚನ ರಾಮ. ಮೈಥಿಲಿಪತೆ ರಘುನಂದನ. ರಘುನಂದನ. ಸಿಯಾವರ ರಾಮಚಂದ್ರ ಕೀ, ಸದ್ಗುರುನಾಥ ಮಹಾರಾಜ್ ಕೀ.